Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಸೂಜಿಗೆ ದಾರವನ್ನು ಹೇಗೆ ಈಸಿಯಾಗಿ ಪೋಣಿಸಬಹುದು, ಹಾಗೆಯೇ ಸೇಫ್ಟಿ ಪಿನ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೀರೆ ಹಾಳಾಗದಂತೆ ಹೇಗೆ ಇಟ್ಕೋಬೇಕು ಅಥವಾ ಬ್ಲೌಸ್ಗಳನ್ನು ಹಾಳಾಗದಂತೆ ಹೇಗೆ ನಾವು ಇಟ್ಕೋಬೇಕು ಅನ್ನೋದನ್ನು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ. ನೋಡಿ, ಸೂಜಿಗೆ ದಾರವನ್ನು ಪೋಣಿಸ್ತಿರುವಾಗ ನೋಡಿ ಅಷ್ಟು ಈಸಿಯಾಗಿ ಹೋಗೋದೇ ಇಲ್ಲ. ನೋಡಿ ಎಷ್ಟು ಕಷ್ಟ ಪಡಬೇಕಾಗುತ್ತೆ ಅಂತ ಹೇಳಿ. ಸೊ ನೀವು ಇಷ್ಟೆಲ್ಲ ಕಷ್ಟ ಪಡೋದೇ ಬೇಕಾಗಿಲ್ಲ. ನಾನು ತಿಳಿಸ್ಕೊಡ್ತಿರೋ ಟಿಪ್ಸನ್ನು ಫಾಲೋ ಮಾಡಿದರೆ ಈಸಿಯಾಗಿ ಫಟಾಫಟ್ ಅಂತ ಹೇಳಿ ಸೂಜಿಗೆ ದಾರವನ್ನು ಪೋಣಿಸ್ಬಿಡ್ಬೋದು. ಅದೇನಪ್ಪ ಐಡಿಯಾ ಅಂತ ಹೇಳಿ ನೀವು ಎಂಡ್ವರೆಗೂ ನೋಡಿದರೆ ನಿಮಗೆ ತಿಳಿಯುತ್ತೆ. ನೋಡಿ, ಇಲ್ಲಿ ನಾನೊಂದು ಪೆನ್ನನ್ನು ತೊಗೊಂಡಿದ್ದೀನಿ. ಈ ಪೆನ್ ಇದ್ದರೆ ಸಾಕು, ಒಂದೇ ಒಂದು ಪೆನ್ ಇದ್ದರೆ ಸಾಕು, ಆರಾಮಾಗಿ ನೀವು ಸೂಜಿಯನ್ನು ಸೂಜಿಗೆ ದಾರವನ್ನು ಪೋಣಿಸಬಹುದು. ನೋಡಿ, ಖಾಲಿ ಪೆನ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಯಾವುದೇ ಕಾರಣಕ್ಕೂ ಅದನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ನೀವು ಬಿಸಾಕಬೇಡಿ, ಅದರಿಂದ ತುಂಬಾ ಉಪಯೋಗ ಇದೆ. ಆಲ್ರೆಡಿ ಇವಾಗ ಖಾಲಿ ಪೆನ್ನಿಂದ ಏನು ಮಾಡಬಹುದು ಅಂತ ಹೇಳಿ ನಾನು ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ವೋ ಒಂದ್ಸರಿ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ಖಾಲಿ ಪೆನ್ನಿಂದ ಏನು ಯೂಸ್ ಮಾಡಬಹುದು ಅಂತ ಹೇಳಿ. ನೋಡಿ, ಈ ರೀತಿ ಚಿಕ್ಕದಾಗಿರುವಂತಹ ವೈಯರ್ ಇತ್ತು. ಸೊ ವೈಯರ್ನ ನಾನಿಲ್ಲಿ ನೋಡಿ ಹೀಗೆ ಪೆನ್ನಿನ ಮುಂದ್ಗಡೆ ಇರುತ್ತಲ್ಲ ಭಾಗ, ಈ ಅಲ್ಲಿ ನಾನು ಹೀಗೆ ಸೇರಿಸ್ಕೊಂಡಿದ್ದೀನಿ. ನಂತರ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ನಂತರ ನೋಡಿ, ಇದನ್ನು ಹೀಗೆ ಒಳಗಡೆ ಪೆನ್ ಒಳಗಡೆ ಹಾಕ್ಬಿಟ್ಟು ಇದನ್ನು ಕ್ಲೋಸ್ ಮಾಡ್ಕೊತೀನಿ. ನೀವು ವೈಯರ್ ಇದನ್ನು ಚಿಕ್ಕದಾಗಿರುವಂತಹ ವೈಯರ್ ತೊಗೋಬೋದು, ಅಥವಾ ಪೊರ್ಕೆಯ ಸಣ್ಣದಾಗಿರುವಂತಹ ಕಡ್ಡಿ ಇರುತ್ತಲ್ವ ಅದನ್ನು ಕೂಡ ನೀವು ತಗೋಬಹುದು. ನಾನಿಲ್ಲಿ ಚಿಕ್ಕದಾಗಿರುವಂತಹ ವೈಯರನ್ನು ತೊಗೊಂಡಿದ್ದೀನಿ. ಅದನ್ನು ಫಸ್ಟ್ ನಾನು ಇದು ಹಾರ್ಡ್ ಆಗಿರೋದ್ರಿಂದ ಸೂಜಿ ಆರಾಮಾಗಿ ಬೇಗನೆ ಒಳಗಡೆ ಹೋಗ್ಬಿಡುತ್ತೆ. ಸೊ ಇದನ್ನು ಸೂಜಿನ ಒಳಗಡೆ ಹೀಗೆ ಪೋಣಿಸ್ಕೊಂಡಾದಮೇಲೆ ನೀವು ದಾರವನ್ನು ನೋಡಿ, ನಾವೇನೀಗ ಹೋಲ್ ಮಾಡಿದ್ವಲ್ಲ ಇದು ವೈಯರ್ ಥರದ್ದು, ಅದ್ರ ಒಳಗಡೆ ಹೀಗೆ ಹಾಕಿ ನೋಡಿ, ಈಸಿಯಾಗಿ ಇದನ್ನು ಹಾಕಬಹುದು ಅಲ್ವಾ. ಸೂಜಿ ಆದರೆ ತುಂಬ ಚಿಕ್ಕದಾಗಿರುವಂಥ ಹೋಲ್ ಇರುತ್ತೆ, ಸೊ ಹಾಕೋಕ್ಕಾಗಲ್ಲ, ಬಟ್ ಇದ್ರ ಒಳಗಡೆ ಆರಾಮಾಗಿ ಹಾಕ್ಬೋದು. ನಂತರ ನೋಡಿ, ಈಗ ಸೂಜಿಯನ್ನು ಈ ಈ ವೈಯರಿಂದ ನೀಟಾಗಿ ಹೀಗೆ ತೆಗೆದುಬಿಡಿ. ತೆಗೆದುಬಿಟ್ರೆ ಆಯಿತು. ನೋಡಿ, ಆರಾಮಾಗಿ ಸೂಜಿ ಒಳಗಡೆ ದಾರ ಎಷ್ಟು ಚೆನ್ನಾಗಿ ಸೇರಿಕೊಂಡಿದೆ ಅಂತ ಹೇಳಿ ನೋಡಿ. ಇದಲ್ಲದೆ ಇನ್ನೂ ಕೂಡ ಬೇರೆ ಟಿಪ್ಸನ್ನು ನಾನು ತಿಳಿಸ್ತಾ ಇದ್ದೀನಿ, ಸೂಜಿಗೆ ದಾರವನ್ನು ಯಾವ ರೀತಿ ಹಾಕಬಹುದು ಅಂತ ಹೇಳಿ. ನೋಡಿ, ಈಗ ನೀವು ವೈಯರಿಂದ ಹೇಗೆ ನೀವು ಹಾಕಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ. ಒಂದು ಪಕ್ಷ ನಿಮ್ಮ ಹತ್ರ ಈ ರೀತಿ ಚಿಕ್ಕದಾಗಿರುವಂತಹ ವೈಯರ್ ಇಲ್ಲ ಅಂದರೆ ಚಿಂತೆನೇ ಬೇಕಾಗಿಲ್ಲ. ನೋಡಿ, ನಿಮ್ಮ ಹತ್ರ ನೇಲ್ ಪಾಲಿಷ್ ಅಂತೂ ಇದ್ದೇ ಇರುತ್ತಲ್ವ, ಆ ನೇಲ್ ಪಾಲಿಷನ್ನು ಈ ದಾರದ ತುದಿಗೆ ಸ್ವಲ್ಪವೇ ಸ್ವಲ್ಪ ಹೀಗೆ ಹಚ್ಚಿಬಿಡಿ.
ನೀವು ನೇಲ್ ಪಾಲಿಷ್ ಆದರೂ ಹಚ್ಚಬಹುದು ಅಥವಾ ಗ್ಲೂ ಆದರೂ ಹಚ್ಬೋದು. ಗಮ್ ಹಚ್ಚಿದರೆ ಅಥವಾ ಏನೂ ಇಲ್ಲ ಅಂದರೆ ನೀವು ಅನ್ನ ಹಚ್ಚಿದರೂ ಕೂಡ ಇದು ದಾರ ಸ್ಟಿಫ್ ಆಗಿಬಿಡುತ್ತೆ. ಸ್ಟಿಫ್ ಆದ ತಕ್ಷಣ ನಾವು ಈಸಿಯಾಗಿ ನಾವು ಸೂಜಿಗೆ ದಾರವನ್ನು ಆರಾಮಾಗಿ ನೋಡಿ ಹೀಗೆ ಪೋಣಿಸ್ಕೊಂಡ್ಬಿಡಬಹುದು. ನೋಡಿ, ನೀವು ನೇಲ್ ಪಾಲಿಶೇ ಹಚ್ಚಬೇಕು ಅಂತಿಲ್ಲ, ಗಮ್ ಆದರೂ ಹಚ್ಚಬಹುದು ಅಥವಾ ನೀವು ಈ ಅನ್ನವನ್ನಾದರೂ ಹಚ್ಚಬಹುದು ಅಥವಾ ಫೆವಿಕಾಲ್, ನೇಲ್ ಪಾಲಿಶ್ ಹೀಗೆ ಇವುಗಳನ್ನು ಹಚ್ಚಿಬಿಟ್ಟು ನೀವು ದಾರವನ್ನು ಸ್ವಲ್ಪ ಸ್ಟಿಫಾಗಿ ಮಾಡಿಕೊಂಡು ಅದರ ನಂತರ ನೀವು ಸೂಜಿಗೆ ನೀವು ಪೋಣಿಸಬಹುದು. ಈಗ ನೋಡಿ, ಈ ಖಾಲಿ ಪೆನ್ನನ್ನು ಹಾಗೆ ಬಿಸಾಕಬೇಡಿ. ಇದನ್ನು ನೋಡಿ ನೀವು ಸೂಜಿಗಳನ್ನು ಸ್ಟೋರ್ ಮಾಡಲಿಕ್ಕೆ ಬಳಸಬಹುದು. ನೋಡಿ, ಇದನ್ನು ರಿಫಿಲನ್ನು ನೀವು ಖಾಲಿ ಆದ ತಕ್ಷಣ ರಿಫಿಲ್ ತೆಗೆದು ಬಿಸಾಕ್ಬಿಡಿ. ನಂತರ ಇದ್ರ ಒಳಗಡೆ ಖಾಲಿ ಇರುತ್ತಲ್ವ, ಇದ್ರ ಒಳಗಡೆ ನಿಮ್ಮನೇಲಿ ಇರುವಂತಹ ಈ ಸೂಜಿಗಳನ್ನು ನೀವು ಆರಾಮಾಗಿ ಒಂದೇ ಕಡೆ ಸ್ಟೋರ್ ಮಾಡಿ ಇಡಬಹುದು. ನೋಡಿ, ಎಲ್ಲಿ ಬೇಕಂದ್ರಲ್ಲಿ ಇದ್ದವಾಗ ನಮಗೆ ಬೇಕಂದವಾಗ ಸೂಜಿ ಸಿಗೋದೇ ಇಲ್ಲ. ಅಥವಾ ನೀವು ಹೀಗೆ ನೋಡಿ ಪೇಪರಿಗೆ ಸೂಜಿನ ಹೀಗೆ ಚುಚ್ಚಿಬಿಟ್ಟು ಇಡೋ ಬದಲು ನೀವು ಆರಾಮಾಗಿ ನೋಡಿ ಎಷ್ಟು ಸೂಜಿ ಇದರಲ್ಲಿ ಹಿಡಿಸುತ್ತೆ ಅಂತ ಹೇಳಿ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಸೂಜಿವರೆಗೂ ಕೂಡ ಈ ಪೆನ್ ಒಳಗಡೆ ನಾವು ಈ ರೀತಿ ಸೂಜಿಗಳನ್ನು ಒಂದೇ ಕಡೆ ಹೀಗೆ ಸ್ಟೋರ್ ಮಾಡಿ ಇಡಬಹುದು. ನಂತರ ಇದನ್ನು ಕ್ಯಾಪನ್ನು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಆಯಿತು. ನೋಡಿ, ಸೂಜಿಗಳನ್ನು ನಾವು ಪೆನ್ನಲ್ಲಿ ಆರಾಮಾಗಿ ಒಂದೇ ಕಡೆ ಸ್ಟೋರ್ ಮಾಡಿ ಇಡಬಹುದು. ಇದರಿಂದ ಸೂಜಿಗಳು ಎಲ್ಲೆಂದರಲ್ಲಿ ಮಿಸ್ ಆಗೋದಿಲ್ಲ. ಚಿಕ್ಕ ಚಿಕ್ಕ ಸೂಜಿ ನಮಗೆ ಕಳೆದು ಹೋಗೋದೇ ಜಾಸ್ತಿ ಅಲ್ವಾ. ನೋಡಿ, ಇದರ ಜೊತೆಗೆ ನಾನು ಮಹಿಳೆಯರಿಗೆ ಸೀರೆ ಉಡುವಾಗ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ.
ಏನಪ್ಪ ಅಂದರೆ, ನಾವೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡವಾಗ ತುಂಬಾ ಪಿನ್ಗಳನ್ನು ಹಾಕ್ತೀವಿ ಅಲ್ವಾ? ಆಗ ಏನಾಗುತ್ತೆ, ಸೀರೆ ಹಾಳಾಗುತ್ತೆ ಅನ್ನೋ ಭಯನೂ ಇರುತ್ತೆ. ಬಟ್ ನೆರಿಗೆ ನೀಟಾಗಿ ಕೂರಲಿ ಅಂತ ಹೇಳಿ ತುಂಬ ಪಿನ್ಗಳನ್ನು ಹಾಕ್ತೀವಿ. ಆವಾಗ ಅರ್ಜೆಂಟಾಗಿ ನಾವು ತೆಗಿಬೇಕಾದ್ರೆ ಪಿನ್ನು ಬಟ್ಟೆಗೆ ಸಿಕ್ಕಾಕ್ಕೊಂಡು ಬಟ್ಟೆ ಕೂಡ ಹರಿದೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆಗ ನಾವೇನು ಮಾಡಬೇಕು ಅಂದರೆ, ಈ ಹಾಳಾಗದಂತೆ, ಬಟ್ಟೆ ಹಾಳಾಗದಂತೆ ಪಿನ್ನನ್ನು ಹೇಗೆ ನಾವು ಹಾಕ್ಕೊಳ್ಬೇಕು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಸೀರೆಗೆ ಈ ಥರ ಪಿನ್ಗಳೆಲ್ಲ ಸಿಕ್ಕೊಂಡ್ಬಿಟ್ಟು ನಾವು ತೆಗೆಯುವಾಗ ಅರ್ಜೆಂಟ್ ಇರುತ್ತೆ. ಅರ್ಜೆಂಟಲ್ಲಿ ಪಿನ್ನನ್ನು ಹೀಗೆ ಹೀಗೆ ಮಾಡಿ ತೆಗೆದವಾಗ ಅಲ್ಲಿ ಚಿಕ್ಕದಾಗಿ ಹೋಲಾಗ್ಬಿಡುತ್ತೆ. ಈ ಹೋಲಾಗಿದ್ದರೆ ಸೀರೆ ಕೂಡ ಡ್ಯಾಮೇಜ್ ಆಗಿ ಹಾಳಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನನ್ನ ಹತ್ರ ಒಂದು ಐದು ಉಪಾಯ ಇದೆ. ಸೊ ನಾನು ತೋರಿಸ್ತಿರೋ ಈ ಟಿಪ್ಸ್ಗಳನ್ನು ನೀವು ಅನುಸರಿಸಿದರೆ ನಿಮ್ಮ ಸೀರೆ ಕೂಡ ಹಾಳಾಗೋದಿಲ್ಲ. ನೋಡಿ, ಒಂದು ಪಿನ್ನಿಗೆ ನಾನಿಲ್ಲಿ ಒಂದು ಮಣಿನ ಹಾಕ್ಕೊಂಡಿದ್ದೀನಿ. ಒಂದು ಮಣಿನ ಹಾಕ್ಕೊಂಡು ನೆಕ್ಸ್ಟ್ ನೀವು ಎಲ್ಲಿ ಪಿನ್ ಮಾಡಬೇಕೋ ಆ ರೀತಿ ಈ ಥರ ಪಿನ್ ಮಾಡಿಕೊಂಡ್ರೆ ಸಾಕು. ನೋಡಿ, ಆ ಸೀರೆಯ ಭಾಗ, ಆ ಬಟ್ಟೆಯ ಭಾಗ ಮಣಿಯಿಂದ ಈಚೆ ಬರೋದಿಲ್ಲ. ಆಗ ಬಟ್ಟೆ ಆ ಪಿನ್ನಿನ ಎಡ್ಜಿಗೆ ಸಿಕ್ಕಾಕೊಳ್ಳೋದಿಲ್ಲ.
ಬಟ್ಟೆ ಎಡ್ಜಿಗೆ ಸಿಕ್ಕಾಕೊಂಡಿಲ್ಲ ಅಂದರೆ ಸೊ ಬಟ್ಟೆ ಹೋಲಾಗೋ ಚಾನ್ಸಸ್ ಕೂಡ ತುಂಬಾ ಕಡಿಮೆ. ಸೊ ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ, ನೋಡಿ ನಾನು ಮತ್ತೊಂದು ಪಿನ್ನನ್ನು ತಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ನೀವೀಗ ಆರ್ಟಿಫಿಷಿಯಲ್ ಇಯರಿಂಗ್ಸಿಗೆ ಈ ಥರ ರಬ್ಬರಿನ ಹುಕ್ ಕೊಟ್ಟಿರ್ತಾರಲ್ವ, ಈ ಥರ ರಬ್ಬರಿನ ಕೊಟ್ಟಿರ್ತಾರೆ ನೋಡಿ, ನೀವು ಇದನ್ನು ಕೂಡ ಬಳಸಬಹುದು. ಪಿನ್ನಿಗೆ ನೀವು ಇದನ್ನು ಹಾಕಿ ನಂತರ ನೀವು ಬಟ್ಟೆಗೆ ಪಿನ್ ಮಾಡ್ಕೊಳ್ಳೋದ್ರಿಂದ ಈ ಬಟ್ಟೆ ಕೂಡ ನೋಡಿ ಪಿನ್ನಿನ ಈ ಕಡೆ ತುದಿಗೆ ಟಚ್ ಆಗೋದಿಲ್ಲ. ಇದು ಟಚ್ ಆಗಲಿಲ್ಲ ಅಂದ ತಕ್ಷಣ ಬಟ್ಟೆ ಕೂಡ ಅದಕ್ಕೆ ಸಿಕ್ಕಾಕೊಂಡು ಹರಿಯೋದಿಲ್ಲ. ನೋಡಿ, ಇದು ಟಿಪ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಒಂದು ವೇಸ್ಟ್ ಪೇಪರ್ ತಗೊಳ್ಳಿ. ಈ ವೇಸ್ಟ್ ಪೇಪರನ್ನು ನೋಡಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಸಾಕು. ನೋಡಿ, ಇಷ್ಟು ಇಷ್ಟೇ ಚಿಕ್ಕ ಪೇಪರ್ ಇದ್ದರೆ ಸಾಕು. ಇದನ್ನು ನಾನು ನಾಲ್ಕು ಭಾಗವಾಗಿ ತೋರಿಸ್ತಾ ಇದ್ದೀನಿ. ನೀವು ಸೀರೆ ಉಟ್ಕೊಳ್ಳುವಾಗ ಕಲರ್ ಪೇಪರ್ ಯೂಸ್ ಮಾಡ್ಬೋದು, ಇನ್ನೂ ಶಾರ್ಟಾಗಿ ಕೂಡ ನೀವು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಾನು ವಿಡಿಯೋದಲ್ಲಿ ನಿಮಗೆ ಕಾಣಲಿ ಅಂತ ಹೇಳಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಪಿನ್ನಿಗೆ ಈ ಥರ ನಾಲ್ಕು ಭಾಗವಾಗಿ ಮಾಡಿ ಅದನ್ನು ಫೋಲ್ಡ್ ಮಾಡಿದ್ವಲ್ಲ ಪೇಪರ್ನ, ಅದನ್ನು ನಾವಿಲ್ಲಿ ಹಾಕಿ ನೀವು ಪಿನ್ ಮಾಡಿಕೊಂಡ್ರೆ ನೋಡಿ ಅವಾಗೂ ಕೂಡ ಸೀರೆಯ ಸೆರಗು ಅಥವಾ ಸೀರೆಯ ನೆರಿಗೆ ಈ ಕಡೆ ಭಾಗದಲ್ಲಿ ಟಚ್ ಆಗೋದಿಲ್ಲ, ಆವಾಗ ಸೀರೆ ಹರಿಯೋ ಚಾನ್ಸಸ್ ಇರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಂದರೆ, ಪಿನ್ನಿಗೆ ನಾನಿಲ್ಲಿ ಥರ್ಮಾಕೋಲ್ ಬಾಲ್ಸ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಬಾಲ್ಸ್ ಇರುತ್ತಲ್ಲ, ಆ ಬಾಲನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ನೀವು ಕೂಡ ಇದನ್ನು ಸೀರೆಯ ಮ್ಯಾಚಿಂಗ್ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಹಾಕಿಬಿಟ್ರೆ ಸಾಕು. ಇದು ಕೂಡ ನಿಮ್ಮ ಸೀರೆಯ ಬ ಬಟ್ಟೆಯ ಭಾಗ ಎಡ್ಜಿಗೆ ಟಚ್ ಆಗೋದಿಲ್ಲ, ಸೊ ಆವಾಗ ಸೀರೆ ಹಾಳಾಗೋದಿಲ್ಲ. ನೋಡಿ, ಈ ಟಿಪ್ಸ್ ಕೂಡ ಚೆನ್ನಾಗಿದೆ. Last but not the least, ಇನ್ನೊಂದು ಟಿಪ್ಸ್ ಏನಂದರೆ, ಒಂದು ಪಿನ್ನಿಗೆ ನಾನಿಲ್ಲಿ ಉಲನನ್ನು ಸುತ್ಕೊಳ್ತಾ ಇದ್ದೀನಿ. ಉಲನ್ ಅಥವಾ ದಾರ ನೀವು ಯಾವ್ದು ಬೇಕಾದರೂ ಸುತ್ಕೊಳ್ಬಹುದು. ಸ್ವಲ್ಪವೇ ಸ್ವಲ್ಪ ಸುತ್ತಿ ಇಟ್ಕೊಂಡ್ರೆ ಸಾಕು. ನೀವು ಸೀರೆ ಯಾವಾಗ ಉಟ್ಕೋತೀರೋ ಆವಾಗ ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನೀವು ಆರಾಮಾಗಿ ಸೀರೆಗೆ ಹಾಕ್ಕೊಳ್ಬೋದು. ಆವಾಗ ನಿಮ್ಮ ಸೀರೆ ಕೂಡ ಚೂರೂ ಕೂಡ ಡ್ಯಾಮೇಜ್ ಆಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಹೇಳಿ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ನೋಡಿ, ಈ ದಾರಕ್ಕೆ ನೀ ಸ್ವಲ್ಪವೇ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಬಿಟ್ರೆ ಅದು ಅಲ್ಲಿಗೆ ಇರುತ್ತೆ. ನಂತರ ನೀವು ಸೀರೆ ಉಟ್ಕೊಳ್ಳುವಾಗ ಈ ಪಿನ್ಗಳನ್ನು ಯೂಸ್ ಮಾಡ್ಬೋದು. ಆಗ ನಿಮ್ಮ ಸೀರೆ ಕೂಡ ಈ ಪಿನ್ನಿನ ಎಡ್ಜಿಗೆ ಸಿಕ್ಕಾಕೊಂಡು ಹರಿದುಕೊಳ್ಳೋ ಚಾನ್ಸಸ್ ಕೂಡ ಇರೋದಿಲ್ಲ. ನಿಮಗೆಲ್ಲ ಈ ಟಿಪ್ಸ್ಗಳು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ನೋ ಹೋಪ್ ನನಗಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಥರ ಯೂಸ್ಫುಲ್ ವಿಡಿಯೋ ನಿಮಗೆಲ್ಲ ಬೇಕು ಅನಿಸಿದರೆ ನೀವೇನು ಮಾಡಬೇಕು, ಈ ತಕ್ಷಣವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ ಫ್ರೆಂಡ್ಸ್, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching.